ಯವ್ವ, ಸೌಕಾಶ್ ಬೇ, ಬಿದ್ದಿಗಿದ್ದಿ ಸೌಕಾಶ. ಏನಾಗತೈತಿ? ತಲೆ ತಿರ್ಗಾತೈತ್ನ? ಏಯ್, ಮಸಡಿ ನೋಡ್ಕೊಂಡು ನಿಂತಿಯಲ್ಲ, ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬರೋಗ.
ಈಗಾರ ಆರಾಮಿದ್ರಲ್ಲ, ಏನಾತೊಮ್ಮೆ?
ಅಂದ್ರೆ ನಾಟಕ ಮಾಡತ್ತಾರೇನ ಅವ್ರು? ಹೋಗು, ನೀರು ತಗೊಂಬ ಮೊದಲ.
ತಗೋರಿ ನೀರು.
ಏ, ಮುಂದೆ ಬಂದು ಕುಡಿಸ, ಹೆಂಗೆ ತಗೋಬೇಕವ್ರ? ಯವ್ವ, ಇಲ್ಲೇ ಒಂದಿಟ್ಟು ಜೋಕಾಲಿ ಮೇಲೆ ಮಲ್ಕೋ, ಆಮೇಲೆ ಹೋಗಿ ರೂಮ್ನ್ಯಾಗ ಒಳಗೆ ಮಕ್ಕೊಳಂತೆ ಅಂತ. ಮಲ್ಕೋ, ಮೊದಲು ರೆಸ್ಟ್ ಮಾಡಿ. ಏ, ಗ್ಲಾಸ್ ತೆಗಿಯದನ.
ಯವ್ವ, ಒಂದು ನಮನಿ ಚುಮ್ಮರಿ ಚೀಲ ಉಳ್ದಂಗ ಆತಪ್ಪ, ಯಪ್ಪ ದೇವ್ರೆ.
ಅಡ್ಗೆ ಮಾಡಕ್ಕೆ ಏನಾಗಿತ್ತು ನಿನಗೆ? ರೋಗ, ದೊಡ್ಡ ರೋಗ ಬಂದಿತ್ತ ನಿನಗೆ ಹೆಂಗೆ?
ನಾ ಏನು ಅವ್ರಿಗೆ ಮಾಡ್ಕೊಂಡು ತಿನ್ಬೇಡ ಅಂತ ಹೇಳೇನೆ? ನಾ ಏನು ಬ್ಯಾಗ್ನಾಗ ತೊಗೊಂಡು ಹೋಗೇನೆ? ಅಕ್ಕಿ ಡಬ್ಬಿ, ಬ್ಯಾಳಿ ಡಬ್ಬಿ ಎಲ್ಲ ತೊಗೊಂಡು ಹೋಗೇನೆ ನಾನು? ಸಾಮಾನೆಲ್ಲ ಇದು ಇಲ್ಲ, ಮಾಡ್ಕೊಂಡು ತಿನ್ಬೇಕಿತ್ತು. ಉಪಾಸ ಬಿದ್ದು ತಲೆ ತಿರುಗಿ ಬಿಡ್ರಿ ಅಂತ ನಾ ಹೇಳೇನ?
ಎಷ್ಟು ಮಾತಾಡಕತ್ತೀನಿ ಅಷ್ಟು ಬಾಯಿ ಮುಚ್ಚು, ವಾದಿಸ್ಬೇಡ ನನ್ನ ಜೊತೆ ಹೇಳಾಕತ್ತೇನೆ ನಾನು ಮೊದ್ಲ, ನೋಡು ಮತ್ತೆ.
ಇದ್ರಾಗ ವಾದ್ಸೋದೇನು ಬಂತು? ನೀವೇನು ಕೇಳಿದ್ರೆ ಅದ್ನ ವಾಪಸ್ ಹೇಳಾಕತ್ತೇನೆ ಅಷ್ಟೇ.
ನೀ ನೋಡ, ಎಲ್ಲಾರ ಹೋಗಿನ ಮ್ಯಾಲಿಂದ ಎಲ್ಲ ಕೆಲಸ ಮಾಡಿ ಅಡಿಗೆ ಮಾಡಿಟ್ಟು ಹೋಗೋದಾದ್ರೆ ಹೊರಗೆ ಹೋಗ, ಇಲ್ಲ ಎಲ್ಲೂ ಹೋಗೋದು ಬೇಕಾಗಿಲ್ಲ, ನೀ ಮನ್ಯಾಗ ಬಿದ್ದಿರ.
ಯಾಕ, ಯಾವಾಗಿಂದ ಬಂತು ಈ ರೂಲ್ಸ್? ಗೌರ್ಮೆಂಟಿಂದ ಬಂತನ? ಏನು ಸೆಂಟ್ರಲ್ ಗೌರ್ಮೆಂಟ್ ಆರ್ಡರ್ ಮಾಡ್ತಾ, ಏನು ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ಮಾಡ್ತಾ ಇದ್ನೆಲ್ಲ?
ಇದ್ರ ಇದ್ರ ಮಾತಾಡ್ಬೇಡ ಮತ್ತು, ನನ್ನ ಪಿತ್ತ ಏರಾಕತ್ತೈತಿ ಈಗ ನೋಡು. ಮತ್ತು ನಾನು ಬಂದು ಹತ್ತಿಕ್ಕಿ ಬಿಡ್ತೇನೆ ಮತ್ತು ಇಲ್ಲೇ ಮೂಲ್ಯಾಗಣ.
ತಗನಿ ಮಾಡಿ ಏನ ಮೂಲ್ಯಾಗ ಹತ್ಕಾಕ್ ನನ್ನ?
ಏ ನಿನ್ನವನ, ಎಷ್ಟು ಇದ್ರ ಇದ್ರ ಮಾತಾಡ್ತೀಯಾ?
ಇದ್ರ ಇದ್ರ ಮಾತಾಡತ್ತಿಲ್ಲ, ನೀ ಏನು ಕೇಳಾತಿ ಉತ್ತರ ಕೊಡತ್ತೇನೆ ಅಷ್ಟ. ಎದಕ್ನಾರ ಹರ್ಕೊಳತಿ ಯಾ ನಮನಿ?
ನಿನ್ನ.
ಅಮ್ಮ, ಬೇಡ, ಕುತ್ತಿಗೆ ಬಿಡ. ಆ, ಬಾ ಬೇಡ. ಆ, ಆ. ಏ ಬೇಡ, ಹೋಗ್ಲಿ, ಸುಮ್ಮನೆ ಬಿಡ. ಏನಾರ ಮಾಡಿಗಿಟ್ಟಿಟ್ಟಿ ಮತ್ತ ನಮ್ಮ ಮೇಲೆ ಬಂದಿತ್ತದ. ಸುಮ್ ಬಿಡ, ಕೈ ಬಿಡ.
ಇಲ್ಲಿ ಬೇ ಯವ್ವ, ಈಕಿನ ಇಲ್ಲಿ ಇವತ್ತು ಹೂತ್ ಬಿಡ್ತಾನೆ. ಈಕಿನ ಭಾಳ ತಲೆ ಕೆಡ್ಸತ್ತಾಳ ನಂದು ಇವತ್ತಿಗೆ. ಸಾಯ್ ಸಾಯ್.
ಬಿಡ, ಕೈ ಬಿಡ. ಊರ್ ಬಿಡಾಡಿ ಹಿಂಗ ಸಾಯ್ಬೇಕೀಕಿ. ಕೈ ಬಿಡಪ್ಪ, ಹೋಗ್ಲಿ. ಮತ್ತ ನಾ ಹೇಳಿ ಹೊಡ್ಸಿದೆ ಅನ್ನಂಗಕತ್ತದ. ಕೈ ಬಿಡ, ಹೋಗ್ಲಿ, ಬಾಯ್ತಾಗ.
ಹಾ, ನಡ್ದೈತಲ್ಲ ಡಮ್ರಾಟ, ಎರಡನೇ ಓನಿ ಮಟ್ಟ ಕೇಳ್ಸಾತೈತ್ ಮತ್ತೆ.
ಬಾಯಿಗೆ ಬಂದಂಗ ಮಾತಾಡತ್ತಾಳ. ಹಂಗ ಸುಮ್ಮನೆ ಇದ್ರ ಅವಂಗ ಇದ್ರ ಮಾತಾಡತ್ತಾಳ. ಮತ್ತೆ ಹತ್ತಿಗೆ ನೋಡು ಕುತ್ತಿಗೆ ಬೇಷ್ ಹಂಗೆ.
ಇಲ್ಲಿ ತಗೋ, ಭಾಳ ಆಗೈತೆ ತಗೋಕಿದ. ಅವ ಸಡ್ಲ ಬಿಟ್ಟಾನಕಿನ. ಹಂಗ ದಿನ ಹೊಡ್ಕೊಂತಿರ್ಬೇಕು ಇವ್ರನ್ನ, ಅಂದ್ರ ಲೈನಿಗೆ ಬರ್ತಾರ ಇವ್ರು. ಬೇಷಂಗ ಒಂದು ದೊಡ್ಡ ಬಡಗಿ ಮಾಡಿ ಹೊಡಿಬೇಕು ಇವ್ರನ್ನ.
ಕೈ ಬಿಡು, ಮರ್ಯಾದಿಂದ ಹೇಳಾಕತ್ತನಿ, ದೂರ ಸರಿ. ತಾಳ್ಮೆ ಪರೀಕ್ಷೆ ಮಾಡ್ಬೇಡ ಆನಂದ.
ಏನ್ ಮಾಡ್ತೀಯ ನಿನ್ನವನು?
ಏನ್ ಮಾಡ್ತೇನೆ ತಡಿ.
ಯವ್ವ, ಬಿದ್ದೆ.
ಏ, ನಿನ್ನ ಕಾಲು ಸೇದ್ಲಿ, ಗಂಡನ ಒದಿತಿಯಲ್ಲ ನೀ ಅಂತ ಹೆಣ್ಣ ನೀನ? ಸಾವಕಾಶ್ಲ, ಎದ್ನಿಲ್ಲ.
ನನ್ನ ಒದಿತೀಯ? ಅಷ್ಟು ಸೊಕ್ಕ ಬಂತ ನಿನಗೆ? ಒಬ್ಬೊಬ್ಬೊಬ್ಬ, ಇಂಥ ಹೆಣ್ಣು ನಾನು ನೋಡೇ ಇಲ್ಲ ಬಿಡು, ಎಲ್ಲೂ ನೋಡೇ ಇಲ್ಲ ಬಿಡು ನಾನು. ಹಾಂ, ಗಂಡಸಿಗೆ ಹಾರು ಒದಿತಾಳಂದ್ರ ಅಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ. ತಗೋ, ಮಾಡ್ಕೊಂಬಂದಿಯಲ್ಲ, ಒದಸ್ಕೋ ಆಕಿ ಕಡೆ.
ನಾನು ಕುತ್ತಿಗೆ ಹಿಚ್ಕುವಾಗ ನಿಮ್ಮ ಮಗ ಅವಾಗ ಅವ ಗಂಡ್ಸಲ್ಲ ಏನ ಹೆಂಗ್ಸಾಗಿದ್ದ ಏನವಾಗ? ಅವಾಗ ಎಲ್ಲಿ ಹೋಗಿತ್ತು ನಿಂದು ಹೇಳಾಕ? ಗಂಡ್ಸಾಗ ಒಂದು ಹೆಣ್ಣಿನ ಕುತ್ತಿಗೆ ಹಿಚ್ಚಕ್ತಿ ಅಂತ ಹೇಳಾಕ ಎಲ್ಲಿ ಹೋಗಿತ್ತ ಊರ್ ಹೆಣ್ಣೆ ಗುಂಡೆ?
ಏ, ನೆಟ್ಟಗೆ ಮಾತಾಡ, ಮತ್ತೆ ಬಂದು ಒದ್ದು ಬಿಡ್ತಾನ ನೋಡು ಜಾಡ್ಸಿ. ಯಾರಿಗಣ್ಣಾತಿ ನೀನ?
ನೀ ಯಾವ್ಲೆ ನನ್ನೋದ್ಯಾಕ? ಫಸ್ಟ್ ಆಫ್ ಆಲ್ ಗಂಡ ಹೆಂಡತಿ ನಡಕ್ ಬರವ ನೀ ಹೆಣ್ಣೆ ಗುಂಡ್ಯಾನ ನೀನು. ನಿಂದ ಎಷ್ಟೈತೆ ಅಷ್ಟು ನೋಡ್ಕೋ ಹೋಗ. ಮುಚ್ಕೊಂಡು ಅಡ್ಡಾಡಕ್ ಹೋಗಿದ್ದಿಲ್ಲ, ಅಡ್ಡಾಡಕ್ ಅಷ್ಟು ಮಾಡೋಗ. ನೀ ಯಾವ ನನ್ನೋದ್ಯಾಕ? ಊರ್ ಹೆಣ್ಣೆ ಗುಂಡ್ಯಾನ ನೀನು. ಏನೋ ಐತ್ ನಿಂದ ಗಂಡ ಹೆಂಡತಿ ನಡಕ್ ಬರೋದು? ಅಡ್ಡಾಡಕ್ ಹೋಗಿದ್ದಿಲ್ಲ ಖಾಲಿ ಪುಕ್ಷಟ್ಟಿ, ಅಡ್ಡಾಡಿ ಬರೋಗ. ಬಿಟ್ಟ ನನ್ನ ಸುದ್ದಿಗೆ ಏನ್ರ ಬಂದ್ರ ಅವ್ನ್ ಒದ್ದೆ ಅಲ್ಲ, ಹಂಗ ಒದಿತೇನೆ ನಿನಗೂ ಜಾಡಿಸಿ ನೋಡ್ಕೋ. ನಿಮ್ಮವ್ರ ಏನು ಮದ್ವೆ ಮಾಡ್ಕೊಂಡಿಲ್ಲ, ಚಪ್ ಚಪ್ಪಲ್ಲಿ ಹೊಡ್ಯಾಕ ಕರ್ಕೊಂಡ್ ಬಂದಿತ್ರ ನಮ್ಮನ್ನ. ಖಾಲಿ ಪುಕ್ಷಟ್ಟಿ ಜಗಳ ತೆಗೆದು ಹಚ್ಚಿ ಕೊಡೋದು ಇದು ಮಾಡೋದು ತಗದ ಹೊಡಿತೀನಿ ಕಾಲಾಗಿನ ಒಬ್ಬೊಬ್ರು. ಎಷ್ಟಿರ್ಬೇಕು ಅಷ್ಟಿದ್ರಿ ಚಲೋ, ಇಲ್ಲದ್ ನಕ್ರಾ ಬಾಜಿ ಮಾಡಿದ್ರಿ ಕುತ್ಕಿ ಪಟ್ಟಿ ಹಿಡ್ದ ಎಳಸ್ಕೊಂಡು ಕರ್ಕೊಂಡು ಹೋಗ್ಕಂಡ್ ನಿಮ್ನ.
ಭಾಳ ಮಾತಾಡಾಕತ್ತೀಯ, ಹೇಳಾಕತ್ತೇನ್ ನಾನು.
ಏಯ್, ಬಾಯ್ ಮುಚ್ಚ. ಹೆಂಡತಿ ಕುತ್ತಿಗೆ ಹಿಚ್ಕಾವ್ ನೀ ಯಾವ್ಲೆ ನೀನ? ಗಂಡ್ಸ ನೀನ? ಹೋಗಿ ಕುಂದ್ರೋಗ್, ಬಳಿ ತಟ್ಕೊಂಡೆಲ್ರ ಮೂಲ್ಯಾಕ ನಡಿ. ಆಕಿ ಬಂದ್ ನಾಟಕ ಮಾಡಿ ಹೇಳಿದ್ಲ, ಇವ್ ದೊಡ್ಡ ಕೇಳಿ ನನಗೆ ಹೇಳಕ್ ಬಂದ. ನಾ ಯಾಕೆ ಮಾಡ್ಬೇಕು ಅಡಿಗೆ? ನನಗೇನಾರ ಬಾಂಡ್ನಾಗ ಬರ್ದು ಕೊಟ್ಟಾರನ? ನೀನ ಮಾಡಬೇಕು, ನೀನ ತಿನ್ನಿಸ್ಬೇಕು, ನೀನ ಉಣಿಸ್ಬೇಕು. ಯಾಕೆ ಅವ್ರ ಕೈಕಾಲಿಲ್ಲ? ಚಲೋನ ಇದ್ದೆ ನಾನು, ನನ್ ಕೆಡಿಸಿದ್ದ ನೀವು ಅನ್ಬೋಸ್ರಿ.
ಏ, ವಿಚಾರ ಮಾಡ್ಕೋರಾ ನೀನ. ಈಕಿದ ಯಾಕ ಅತಿ ವಿಪರೀತ ಆಗಾಕತೈತ್ ಮತ್ತ ಹೇಳಾಕತ್ತೇನ್ ನಾನು. ಹೊಂದುದಿಲ್ಲ ಇದು ನಮ್ಮ ಮನಿಗೆ, ನೋಡ್ಕೊ ಮತ್ತ. ಸುಮ್ಮನ ಕಳಿಸಿ ಬಿಡಕಿನ, ಬೇಕಾಗಿಲ್ಲ ಈಕಿ ನಮಗ, ಕಳಿಸಿ ಬಿಡ.
ಏ ಹೆಣ್ಣೆ ಪಾತ್ಯ, ಮುಚ್ಕೊಂಡು ಕುಂದ್ರ. ನಡಕ್ ನಡಕ್ ಬರಬೇಡ ಇಲ್ಲಿ ಹೇಳಾಕ. ಬಾಯಿ ಮುಚ್ಕೊಂಡು ಕುತ್ಕೋ. ಇನ್ನೊಂದು ಮಾತಾಡಿದಿ ನೋಡ್ ಮತ್ತೆ ನಿನಗ. ಇಲ್ಲದ ಮಾಡಕ್ ಹೋಗ್ಬೇಡ ನಾಟಕ ಇಲ್ಲ ನನ್ನ ಮುಂದೆ.
ನೋಡಿದೇನ ಹೆಂಗ್ ಮಾತಾಡ್ತಾಳ ನೋಡಾತಿ ಏನಕ್ಕೆ? ಬಾಯಿ ಮುಚ್ಚ ಹೇಳಾಕತ್ತೇನಿ, ಒಮ್ಮೆ ಹೇಳ್ತೇನೆ ನಾನು, ಗೊತ್ತಲ್ಲ ನಿನಗ.
ಅಲ್ಲ, ಏನು ಮಾತಾಡತಾಳಿಕಿ? ಎಷ್ಟು ಉರ್ಯಾಕತಾಳಿಕಿ? ಉರೋನ್ಗೇರ ಎಷ್ಟು ಇದ್ದಿದ್ದಿತ್ತಿಕಿದ? ಹಾ, ಇನ್ನು ತಂದಿದ್ರೆ ಎಷ್ಟು ಮಾಡ್ತಿದ್ಲಿಕ್ಕಿ ವಿಚಾರ ಮಾಡ್ಕೊ ನೀನು. ಬೇಕು ಬೇಕಂತ ಕಟ್ಕೊಂಡ್ ಬಂದಿಯಲ್ಲ ನೋಡ, ಅನ್ಭವಿಸಿದನ್ನ ಯಾರು ಅನ್ಭವಿಸಾರ? ನಿನ್ನ ಜೊತೆ ನಾವು ಅನ್ಭವಿಸ್ಬೇಕಿಲ್ಲೇ. ನಿನಗೆ ನಾಚಿಕೆ ಬರೋದಿಲ್ಲ ಹಿಂಗೆ ಖಾಲಿ ಪುಕ್ಷಟ್ಟಿ ಜಗಳ ಹಚ್ಚೋದು? ಮನ್ಯಾಗ ಏನ್ರ ಒಂದು ಮಾಡ್ಕೊಂತಾನೆ ಇರ್ಬೇಕು. ನಿನ್ನ ತಲೆ ತನಗೆ ಇಟ್ಕೊಳಕ್ ಮಂದಿ ತಲೆ ತಿನ್ನಕ್ಕೆ ನೀನು? ಏನು ದೊಡ್ಡ ರೋಗ ಆಗಿತ್ತು ನಿನಗೆ? ಏನು ತಲೆ ತಿರುಗಿ ಬಿದ್ದಿ ನೀನು? ಈಗ ಮಾತಾಡಕ್ಕೆಲ್ಲ ಹೋಗ್ಬಿಡ್ತ ನಿನ್ನ ರೋಗ.
ಏ ಬಾಲೆ, ಇತ್ತಾಗ ಬಾ, ಈ ಕಡೆ ಬಾ ನೀನು, ಇತ್ತಾಗ ಬಾ ಇಲ್ಲೊಂದಿಟ್ಟು. ಏನಾತೀಗ? ಎದಕ್ಕ ಏನಾತ ಹೇಳಾಕತ್ತೇನಿ ಇಲ್ಲ ನಾ ಇಲ್ಲಿ, ಸುಮ್ಮನೆ ನಿತ್ಕೋ. ಎಷ್ಟು ಮಾತಾಡ್ತಿ ನೀನು? ಆ ಎದ್ರ ಸೊಕ್ಕ ನಿನಗ? ಬಡಗಿ ಗಿಡ್ಗಿ ತೊಗೊಂಡು ತಲ್ಯಾಗ ಹೇರ್ ಬಿಡವ ಮತ್ ನಾನು ಅಂತ ಕೆಟ್ಸೊಳೆ ಮಗನ ನಾನು.
ಓಯ್, ಫಸ್ಟ್ 10 ಫೂಟ್ ದೂರ ಸರ್ದು ಮಾತಾಡ. ಹೆಣ್ಮಕ್ಳ ಜೊತೆ ಮಾತಾಡುವಾಗ 10 ಫೂಟ್ ದೂರ ಸರಿಬೇಕು ಮೊದಲು. ಯಾರು ಆತ ದೂರ ಸರ್ದ್ ನಿಂತು ಏನು ಮಾತಾಡೋದೈತಲ್ಲ, ನೀ ಯಾವ ಸೊಳೆ ಮಗಾರಾಗ ನನಗೆ ಬೇಕಾಗಿಲ್ಲ. ದೂರ ಸರ್ದು ಮಾತಾಡ.
ಹಿಂಗೆಲ್ಲ ಹೇಳಿದ್ರೆ ಕೇಳಲ್ ತಡೀನಿ, ಮಾಡ್ತೇನೆ ತಡಿ. ಎಲ್ಲಿ ಹೊಂಟಿಪ್ಪ ನೀ ಒಬ್ಬವ? ಎದಕ್ಕೆ ಹೊಂಟಿ ಅಲ್ಲಿ ಒಳಗ?
ಹೆಣ್ಣನ್ನು ರೂಪದಾಗ ಇಲ್ಲ ಬಿಡ ನೀನು, ಒಂದು ನಮನಿ ರಾಕ್ಷಸಿ ಇದ್ದಂಗದಿ ನೋಡಿ ನೀನು. ಹಾ, ಮನುಷ್ಯರಿಗೆ ಮನುಷ್ಯ ನಾನು, ರಾಕ್ಷಸರಿಗೆ ದೊಡ್ಡ ರಾಕ್ಷಸ ನಾನು. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಕಮೆಂಟ್ ಹಾಕ್ರಿ ಕೆಳಗಡೆ. ಅಂದ್ರೆ ನನಗೆ ಗೊತ್ತಾಗ್ತೈತಿ ಸ್ಟೋರಿ ಹೆಂಗೆ ಹೋಗಾತೈತಿ ಅಂತ ಹೇಳಿ. ನೆಕ್ಸ್ಟ್ ಪಾರ್ಟ್ ನಾಳೆ ಬರ್ತೈತಿ, ನೋಡ್ರಿ, ಎಂಜಾಯ್ ಮಾಡಿರಿ. ಕತಿ ಮಸ್ತ್ ಐತಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ನೊಂದ್ಸರಿ ಹೇಳತ್ತೀನಿ ಪ್ಲೀಸ್.